ಸತ್ಯ ಅಂತ ಇರೋಂಥ ಪ್ರದೇಶ ಯಾವ್ದಾದ್ರು ಒಂದು ಇದ್ದರೆ ಕರ್ನಾಟಕದಲ್ಲಿ ಅದು ಧರ್ಮಸ್ಥಳ.
18 ವರ್ಷದಿಂದ ಇಂಥ ತನಿಖೆಗಳನ್ನು ಮಾಡಿಲ್ಲ.
ಆದರೆ ಯಾವುದೂ ಕಳಂಕ ಇಲ್ಲ ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ. ಆ ಕಳಂಕ ಬಂದಿರೋದನ್ನ ನಾವು ಅಳ್ಸಕ್ಕೆ ಹೋಗ್ತಾ ಇದೀವಿ. ದೇವರು ಅಲ್ಲಿಗೆ ಕಳಂಕ ತಂದವ್ರನ್ನ ನಾವು ಯಾರೂ ಬಿಡೋರಲ್ಲ.
ಸೊ ಅದು ಖುಷಿ ಖುಷಿ ಇದೆ, ನೋಡ್ತೀರಿ, ಹಬ್ಬದ ವಾತಾವರಣ ಇದೆ. ಚಾಮರಾಜ ವಿಧಾನಸಭಾ ಕ್ಷೇತ್ರದಿಂದ ಮೊನ್ನೆ ಮೀಟಿಂಗ್ ಮಾಡಿದರೆ ಶಾಸಕರ ಅಧ್ಯಕ್ಷತೆ ಮೇರೆಗೆ ಇವತ್ತು ಒಂದು 30ರಿಂದ 40 ಬಸ್ಸು ಕಾನ್ಸ್ಟಿಟ್ಯೂನ್ಸಿಯಿಂದ ಹೋಗ್ತಿದೆ. ಇದರಲ್ಲಿ ನಿಮಗೆ ಗೊತ್ತು, ವಿಶ್ವವಿಖ್ಯಾತ ದಸರಾ ಹೆಂಗೆ ಹಂಗೆ ಧರ್ಮಸ್ಥಳ ಅಂದರೆ ಸಾಕ್ಷಿಗೆ ಸತ್ಯ ಅಂತ ಇರೋಂಥ ಪ್ರದೇಶ ಯಾವ್ದಾದ್ರು ಒಂದು ಇದ್ದರೆ ಕರ್ನಾಟಕದಲ್ಲಿ ಅದು ಧರ್ಮಸ್ಥಳ. ಅದನ್ನು ಕಪ್ಪು ಚುಕ್ಕಿ ತರಕ್ಕೆ ಪ್ರಯತ್ನ ಪಟ್ಟಿದ್ರು. ಅದು ಬಿಳಿ ಹಾಳೆಗೆ ಉಳ್ಕೋಬೇಕು, ಅದು ಕಪ್ಪು ಚುಕ್ಕಿಯಾಗಿ ಉಳ್ಕಲ್ಲ. ಇದನ್ನು ಒಂದು ಸ್ವಲ್ಪ ರಾಜಕೀಯವಾಗಿ ಬೆಳೆಸಿದ್ರು. ಎಲ್ಲದು ಒಂದೇ ಧರ್ಮ ಇದು ಅಂತೇಳಿ ಅಂತ ಸತ್ಯ ಇದೆ ಅಂತೇಳಿ ಯಾತ್ರೆನ ಇದು ಚಾಮರಾಜ ಕಾನ್ಸ್ಟಿಟ್ಯೂನ್ಸಿಯಿಂದ ಹೊರಟಿದ್ದೀವಿ ಸರ್. ಅವರು ಹೇಳಿದ್ರು ಏನಂತ, ಇದು JDS BJPಯವರು ಅವರು ಇದು ರಾಜಕೀಯ ಬೆಳೆಸಿದರು. ರಾಜಕೀಯ ಅಲ್ಲ, ಇದು ಸತ್ಯಕ್ಕೋಸ್ಕರ ಇರೋದೆ ಅಂತ ಅದನ್ನು ಎಲ್ಲರ ದೇವಸ್ಥಾನ ಇದೆ ಅಂತ ರೂಪಿಸೋಕ್ಕೋಸ್ಕರ ನಾವು ಈ ಥರದಲ್ಲಿ ಅದು ಸತ್ಯತೆಗೋಸ್ಕರನೇ CIDನ ನೇಮಕ ಮಾಡಿದ್ದು. ಅದು ನೇಮಕ ಮಾಡಿದವ್ರು ಇವಾಗ ನೀವು ಯಾವುದೋ ಒಂದು ಗಲಾಟೆ ಆಗಿರ್ತದೆ, ಅದನ್ನ ನೇಮಕ ಮಾಡಿರ್ತಾರೆ, ಒಂದು ಇನ್ಸ್ಪೆಕ್ಟ್ರು ಪೊಲೀಸ್ ನೇಮಕ ಮಾಡಿರ್ತಾರೆ. ಅದು ಸತ್ಯ ಗೊತ್ತಿಗಿಂತ ಮುಂಚೆನೇ ಇವರು ಹೌದು ಯಾವುದೋ ಕೊಲೆ ಆಗಿರ್ಬೋದು ಇಲ್ಲ ಇರ್ಬೋದು, ಅದನ್ನ ಒಂದು ಪತ್ತೆ ಮಾಡೋಕ್ಕೋಸ್ಕರ ಪೊಲೀಸ್ನ ಇದು ಮಾಡಿದ್ದು. ಅದನ್ನ ಅವ್ರು ಮಾಡೋ ಕರ್ತವ್ಯಕ್ಕೆ ಇವ್ರು ಅಡ್ಪಡಿಸಿದಂಗೆ ಹೋಗೋದನ್ನೇ, ಮಧ್ಯದಲ್ಲಿ ಹೋಗೋದನ್ನೇ, ಅಲ್ಲಿ ಹೋಗೋದನ್ನೇ ಯಾತ್ರೆ ಮಾಡಿದ್ರೆ ತಪ್ಪಲ್ವ ಅದು?
ಒಟ್ಟಲ್ಲಿ ಹಿಂದೂ ಧಾರ್ಮಿಕ ಸ್ಥಳ ಉಳಿಬೇಕು ಅಂತ ನೀವು?
ನಾವು ಹಿಂದೂ ಧಾರ್ಮಿಕ ಸ್ಥಳ ಉಳಿಬೇಕು. ಇಡೀ ವಿಶ್ವಕ್ಕೆ ವಿಖ್ಯಾತ ದಸರಾ ಹೆಂಗೆ ಅದೇ ಥರ ಧರ್ಮಸ್ಥಳ ಅದನ್ನ ಉಳಿಬೇಕು. ಯಾರು ಸುಧಾ ಇದಕ್ಕೆ ರಾಜಕೀಯ ಬೆರೆಸ್ಬಾರ್ದು, ಉಳಿಬೇಕು ಅಂತ ಇದು ಯಾತ್ರೆ ಚಾಮರಾಜ ಕಾನ್ಸ್ಟಿಟ್ಯೂನ್ಸಿಯಿಂದ ಹೊರಟಿದ್ದೀವಿ.
ನಿಮ್ಮ ಹೆಸರು ಸರ್?
ಆರ್ ರವಿ ಡೆಲ್ಲಿ ಅಂತೇಳಿ.
ಚಾಮರಾಜ ಕ್ಷೇತ್ರದ ಹರೀಶ್ ಗೌಡ್ರು ಇವತ್ತು ಸಾವಿರಾರು ಜನರ ಕರ್ಕೊಂಡು ಇವತ್ತು ಧರ್ಮಸ್ಥಳ ಯಾತ್ರೆಯನ್ನು ಪ್ರಾರಂಭಿಸಿದ್ದಾರೆ. ತುಂಬ ಖುಷಿ ಆಯ್ತದೆ. ದಸರಾ ಉತ್ಸವ ಟೈಮಲ್ಲೂ ಸಂದರ್ಭದಲ್ಲೂ ನಾವು ಖುಷಿನ ಕಂಡಿದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ಯಾವುದೇ ರೀತಿಯಲ್ಲಿ ಅಪಮಾನ ಆಗಬಾರ್ದು ಮತ್ತು ಅಲ್ಲಿ ನಡೀತಕ್ಕಂಥ SITಗೂ ಯಾವ ಥರ ಅಪಮಾನ ಆಗಬಾರ್ದು. ನ್ಯಾಯದ ಕಡೆ ನಮ್ಮ ಯಾತ್ರೆ ಅನ್ನತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ನ್ಯಾಯವನ್ನು ಬಿಂಬಿಸಲಿಕ್ಕೋಸ್ಕರ, ನ್ಯಾಯಕ್ಕೆ ಉತ್ತೇಜನ ಕೊಡೋಕ್ಕೋಸ್ಕರ, ನ್ಯಾಯದ ಶಕ್ತಿನ ಎತ್ತಿ ಹಿಡಿಯೋಕ್ಕೋಸ್ಕರ ಈ ಯಾತ್ರೆನ ನಾವೆಲ್ಲರೂ ಸೇರಿ ಕೈಗೊಂಡಿದ್ದೀವಿ ನಮ್ಮ ಶಾಸಕರ ಒಂದು ಅಭಿಲಾಷೆಯ ಮೇರೆಗೆ. ಬಹುಶಃ ಇಂಥ ಒಂದು ನ್ಯಾಯದ ಯಾತ್ರೆಯಲ್ಲಿ ರಾಜಕೀಯ ಮಾಡುವಂಥದ್ದು ತುಂಬ ತಪ್ಪು. ಈ ನ್ಯಾಯದ ಯಾತ್ರೆಗೆ ನಾವು ಸಹಕಾರ ನಾವು ಕೊಟ್ಟಿದ್ದಲ್ಲಿ ಬಹುಶಃ ಕರ್ನಾಟಕದ ಎಲ್ಲ ಜನರು ನಾವು ನ್ಯಾಯದ ಯಾತ್ರೆಗೆ ಅವಕಾಶ ಕೊಡ್ತಾರೆ. ನ್ಯಾಯಕ್ಕಾಗಿ ನಾವೆಲ್ಲರೂ ಶ್ರಮಿಸೋಣ, ನ್ಯಾಯದ ಬಾಗಿಲನ್ನು ತೆರೆಯೋಕ್ಕೋಸ್ಕರ ಅವಕಾಶ ಮಾಡಿಕೊಡೋಣ, ನಾವೆಲ್ಲರೂ ಧರ್ಮಸ್ಥಳವನ್ನು ಉಳಿಸೋಣ. ನಮ್ಮ ದೇವತೆಗಳ ನಾಡಿನಾದಂಥ ಒಂದು ಧರ್ಮಸ್ಥಳ, ಆ ಧರ್ಮಸ್ಥಳಕ್ಕೆ ಯಾವುದೇ ಅಪಚಾರ ಬರದೆ ಅಲ್ಲಿ ನಡ್ತಿರತಕ್ಕಂಥ 18 ವರ್ಷಗಳ ಹಿಂದಿನಿಂದ ನಡ್ತಕ್ಕಂಥ ಏನು ಅಪಚಾರ ಅಪವಿತ್ರತೆ ಇದೆ ಅದನ್ನು ನಾಶವಾಗಲಿ. ಮುಂದೆಂದಿಗೂ ಇಂಥ ಒಂದು ಕೆಟ್ಟ ಸಂಪ್ರದಾಯ ಅಲ್ಲಿ ನಡೆಯದಿರಲಿ. ಅಲ್ಲಿ ಯಾರು ಅದನ್ನು ಮಾಡಿದಾರ ಅಂಥವ್ರಿಗೆ ಆ ಪರಮಾತ್ಮ ಮಂಜುನಾಥ ಶಿಕ್ಷೆ ಆಗಲಿ ಅನ್ನಂತ ಈ ಎಲ್ಲ ಜನರ ಮುಖಾಂತರ ನಾವು ಕೇಳ್ಕೊತೀವಿ. ಹೌದು, ಯಾಕೆಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತದೆ, BJPಯವರು ಇಲ್ಲಿಂದ ಹೋಗಿ ಯಾತ್ರೆಯನ್ನು ಮಾಡಿದ್ದಾರೆ. ಅವರು ಯಾವ ರೀತಿಯಲ್ಲಿ ಯಾತ್ರೆ ಮಾಡಿದ್ದಾರೆ ನೀವೆಲ್ಲ ಕಂಡಿದ್ದೀರಿ, ಜನಗಳು ಕಂಡಿದ್ದಾರೆ. ಆದರೆ ನಮ್ಮ ಯಾತ್ರೆ ಆ ಥರ ಇರುವುದಿಲ್ಲ. ನಮ್ಮ ಯಾತ್ರೆ ನ್ಯಾಯದ ಕಡೆ ಇರ್ತದೆ, ಸತ್ಯದ ಕಡೆ ಇರ್ತದೆ. SIT ಏನು ತನಿಖೆ ಮಾಡ್ತಾರೆ ರಾಜ್ಯ ಸರ್ಕಾರ, 18 ವರ್ಷದಿಂದ ಇಂಥ ತನಿಖೆಗಳನ್ನು ಮಾಡಿಲ್ಲ. ಕಳೆದ 18 ವರ್ಷದಿಂದಲೂ ನ್ಯಾಯಕ್ಕಾಗಿ ಹೋರಾಟ ನಡೀತಾ ಇದೆ. ಆ ನೀವು ನ್ಯಾಯದ ಹೋರಾಟದ ಕಡೆ ನ್ಯಾಯಕ್ಕಾಗಿ ಮಾಡ್ತೀವಿ.
ತಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನನ್ನ ಹೆಸರು ಜಗದೀಶ್ ಅಂತ.
ಎಲ್ಲರಿಗೂ ನಮಸ್ಕಾರ. ಚಾಮರಾಜ ಕ್ಷೇತ್ರದಿಂದ ಹೊರಡ್ತಾ ಇದ್ದೀವಿ. ಹರೀಶ್ ಗೌಡ್ರು MLA ನಮಗೆ. ಅವರಿಗಿಂತ ನಮಗೆ ಯಾವತ್ತೂ ಅಂಥ MLA ಸಿಗಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ಧರ್ಮಸ್ಥಳ ಸಂಸ್ಥೆಗೆ ಯಾಕೆ ಈ ಕಳಂಕ ತಂದಿದ್ದಾರೆ ಅಂದರೆ, ಧರ್ಮಸ್ಥಳ ಯಾವತ್ತೂ ನೀರಾವರಿ ನದಿ ಇದ್ದಂಗೆ ಯಾವಾಗಲೂ ಸದಾಕಾಲ ಆ ದೇವರು ಪ್ರತಿ ಜನರಿಗೂ ಆಶೀರ್ವಾದ ಮಾಡಿ ಜನರನ್ನ ಸಹಕಾರ ಕೊಟ್ಟಿರೋಂಥ ದೇವರು. ಅಲ್ಲಿಗೆ ಕಳಂಕ ತಂದವ್ರನ್ನ ನಾವು ಯಾರೂ ಬಿಡೋರಲ್ಲ. ಎಲ್ಲರಿಗೂ ನಾವು ಆಶೀರ್ವಾದ ಮಾಡಿ ಸ್ವಾಮಿ ಕಳಿಸಿರೋದ್ರಿಂದ ನಮ್ಮ ಶಾಸಕರು ನಾವು ಎಲ್ಲರೂ ಹೊರಟಿ ಅಲ್ಲಿ ಏನಿದೆ ಅಡೆತಡೆ ಅದನ್ನು ನೋಡಿ ನಾವು ಬರ್ತೀವಿ ಅನ್ನೋದು ನಮ್ಮ ಆಸೆ. ಮಾಯಾ ಶಿವಣ್ಣ ಅಂತ.
ನಿಮ್ಮ ಪ್ರಕಾರ ಯಾವುದೇ ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ ಯಾವುದೇ
ಯಾವುದೂ ಕಳಂಕ ಇಲ್ಲ ಸರ್, ಇಲ್ಲ. ನಮ್ಮ ಪಕ್ಷದಲ್ಲೂ ಯಾವುದೂ ಕಳಂಕ ಇಲ್ಲ. ನಾವು ನಮ್ಮ ಪಕ್ಷ ಪರವಾಗಿ ಹೋಗ್ತಾ ಇದ್ದೀವಿ. ಆದರೆ ಯಾವುದೂ ಕಳಂಕ ಇಲ್ಲ ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ. ಆ ಕಳಂಕ ಬಂದಿರೋದನ್ನ ನಾವು ಅಳ್ಸಕ್ಕೆ ಹೋಗ್ತಾ ಇದ್ದೀವಿ, ಅಳಿಸ್ತೀವಿ ಅನ್ನೋ ಧೈರ್ಯ ನಮಗಿದೆ.
ತಮ್ಮ ಹೆಸರು?
ಮಾಯಾ ಶಿವಣ್ಣ.